ಇವರು ಕ್ರಿಸ್ತಶಕ 4ನೇ ಶತಮಾನದ ಮಧ್ಯಭಾಗದಿಂದ 6 ಶತಮಾನಗಳ ಕಾಲ ಅವಿರತವಾಗಿ ಆಳ್ವಿಕೆಯನ್ನು ನಡೆಸಿದವರು. ದ್ರಾವಿಡ ಸಂಸ್ಕೃತಿಯನ್ನು ನಿರ್ದಿಷ್ಟ ರೂಪದಲ್ಲಿ ಅನಾವರಣ ಮಾಡಿದವರು. ಇವರ ಕಾಲದಲ್ಲಿ ತಮಿಳುನಾಡು ಪ್ರಬಲ ರಾಜಕೀಯ ಶಕ್ತಿ ಹಾಗೂ ತಾಣವಾಗಿ ತಲೆ ಎತ್ತಿತ್ತು. ದಕ್ಷಿಣ ಭಾರತದ ಇತಿಹಾಸದಲ್ಲೇ ಗಮನಾರ್ಹವಾದಂತಹ ಪಾತ್ರವನ್ನು ವಹಿಸಿದವರು. ದಕ್ಷಿಣ ಭಾರತದಲ್ಲಿ ಶಾತವಾಹನರ ಅವನತಿಯ ನಂತರ ಪಲ್ಲವರು ಅಧಿಕಾರಕ್ಕೆ ಬಂದರು. ಪ್ರಾಕೃತ ಶಾಸನಗಳ ಪ್ರಕಾರ ಶಿವಸ್ಕಂದವರ್ಮ ಈ ಮನೆತನದ ಸ್ಥಾಪಕ. ಈ ಮನೆತನದ ಲಾಂಛನ ನಂದಿ, ರಾಜಧಾನಿ ಕಂಚಿ. ನಂತರ ಸಂಸ್ಕೃತ ಶಾಸನಗಳಲ್ಲಿ ಉಲ್ಲೇಖಿಸಿರುವಂತೆ ಸಿಂಹವರ್ಮ, ಒಂದನೇ ಸ್ಕಂದವರ್ಮ, ಎರಡನೇ ಸ್ಕಂದವರ್ಮ ಮತ್ತು ಮೂರನೇ ವಿಷ್ಣುಗೋಪರು ಆಳ್ವಿಕೆ ಮಾಡಿದರು. ಆದರೆ ಇಲ್ಲಿಯವರೆಗಿನ ಇತಿಹಾಸ ಅಸ್ಪಷ್ಟವಾಗಿದೆ. ಅನಂತರ ಶಿಲಾಶಾಸನಗಳ ಪ್ರಕಾರ ಸಿಂಹವಿಷ್ಣು ಅಧಿಕಾರಕ್ಕೆ ಬಂದನು. ಮೂರನೇ ಸಿಂಹವರ್ಮನ ಮಗನಾದಂತಹ ಸಿಂಹವಿಷ್ಣು 6ನೇ ಶತಮಾನದ ಕೊನೆಯ ಪಾದದಲ್ಲಿ ಅಧಿಕಾರಕ್ಕೆ ಬಂದನು. ಅವನಿ ಸಿಂಹ ಎಂಬ ಬಿರುದು ಅವನಿಗಿತ್ತು. ರಾಜಕೀಯ ಮತ್ತು ಸಂಸ್ಕೃತದ ಕ್ಷೇತ್ರದಲ್ಲಿ ಮಹತ್ತರವಾದಂತಹ ಪಲ್ಲವರ ಸಾಧನೆಯ ಯುಗ ಅವನಿಂದ ಪ್ರಾರಂಭವಾಗಿತ್ತು. ಅವನು ಚೋಳಮಂಡಲವನ್ನು ಗೆದ್ದಿದ್ದ. ಮಹಾಬಲಿಪುರ ಪ್ರಸಿದ್ಧ ಕಲಾಕೇಂದ್ರವಾಗುವುದಕ್ಕೆ ನಾಂದಿಯನ್ನು ಹಾಡಿದವನು ಇವನೇ ಎಂಬುದು ಗಮನಿಸಬೇಕಾದಂತಹ ಅಂಶ. ಕ್ರಿಸ್ತಶಕ 600ರಲ್ಲಿ ಸಿಂಹವಿಷ್ಣುವಿನ ಮರಣದ ನಂತರ ಅವನ ಮಗ ಮಹೇಂದ್ರವರ್ಮ ಅಧಿಕಾರಕ್ಕೆ ಬಂದ. ಪಲ್ಲವ ವಂಶದ ಪ್ರಖ್ಯಾತ ಅರಸರಲ್ಲಿ ಇವನು ಒಬ್ಬ. ಶತ್ರುಮಲ್ಲ, ಮತವಿಲಾಸ, ವಿಚಿತ್ರಚಿತ್ತ ಹೀಗೆ ಮುಂತಾದ ಬಿರುದುಗಳು ಅವನಿಗಿತ್ತು. ಇವನ ಸಾಮ್ರಾಜ್ಯ ವಿಶಾಲವಾಗಿತ್ತು. ಉತ್ತರದಲ್ಲಿ ಕೃಷ್ಣಾ ನದಿಯಿಂದ ಹಿಡಿದು ದಕ್ಷಿಣದ ಕಾವೇರಿ ನದಿಯವರೆಗೂ ಇವನ ಸಾಮ್ರಾಜ್ಯ ವ್ಯಾಪಿಸಿತ್ತು. ಇವನ ಕಾಲದಲ್ಲಿ ಆರಂಭವಾದಂತಹ ದೀರ್ಘಕಾಲದ ಪಲ್ಲವ ಚಾಳುಕ್ಯರ ಹಗೆತನ ಅನಿಷ್ಟಕರವಾಗಿ ಬೆಳೆಯಲಾಗಿದೆ. ಇದರಿಂದ ಕರ್ನಾಟಕ ಮತ್ತು ತಮಿಳುನಾಡಿನ ಅರಸರು ಪರಸ್ಪರ ಶತ್ರುಗಳಾಗಿದ್ದರು. ಇದು ಸಾಮ್ರಾಜ್ಯಗಳ ಸಂಘರ್ಷಣೆಯ ಯುಗ. ಬಾದಾಮಿ ಚಾಳುಕ್ಯರ ಚಕ್ರವರ್ತಿ ಇಮ್ಮಡಿ ಪುಲಕೇಶಿ ಇವನನ್ನು ಹಲವು ಬಾರಿ ಸೋಲಿಸಿದ್ದನು. ಮಹೇಂದ್ರವರ್ಮ ಈ ಯುದ್ಧದಲ್ಲೇ ಪ್ರಾಣ ಬಿಟ್ಟಿರಬೇಕು, ಅಲ್ಲವೇ ಯುದ್ಧದ ಸೋಲಿನ ಮಾನಸಿಕ ಆಘಾತಕ್ಕೆ ಒಳಗಾಗಿ ಹಸುನೀಗಿರಬೇಕು. ಮಹೇಂದ್ರವರ್ಮನ ನಂತರ ಅವನ ಮಗ ನರಸಿಂಹವರ್ಮ ಮಹಾಮಲ್ಲ ಅಧಿಕಾರಕ್ಕೆ ಬಂದ. ಇವನು ಈ ವಂಶದ ಅತ್ಯಂತ ಪ್ರಖ್ಯಾತನಾದಂತಹ ವ್ಯಕ್ತಿ. ಇವನ ಉಪನಾಮ ಸೂಚಿಸುವಂತೆ ಅಸಾಮಾನ್ಯ ವೀರ. ವಾತಾಪಿಕೊಂಡ ಮಹಾಮಲ್ಲ ಇವನ ಬಿರುದುಗಳು. ಇವನು ತನ್ನ ಹೋರಾಟದಿಂದ ಸಮಗ್ರ ದಕ್ಷಿಣ ಭಾರತಕ್ಕೆ ಅಧಿಪತಿಯಾದನು. ತನ್ನ ತಂದೆಯ ಸಾವಿಗೆ ಕಾರಣರಾದಂತಹ ಚಾಳುಕ್ಯ ಚಕ್ರವರ್ತಿಯ ಮೇಲೆ ಯುದ್ಧವನ್ನು ಘೋಷಿಸಿದನು. ಕಂಚಿಯ ಹತ್ತಿರವಿರುವ ಮಣಿಮಂಗಳಂ ಯುದ್ಧವೂ ಸೇರಿದಂತೆ 3 ಯುದ್ಧಗಳಲ್ಲಿ ನರಸಿಂಹವರ್ಮನು ಇಮ್ಮಡಿ ಪುಲಕೇಶಿಯನ್ನು ಸೋಲಿಸಿದ್ದ. ಅನಂತರ ತನ್ನ ಸೇನಾನಾಯಕನ ನೇತೃತ್ವದಲ್ಲಿ ಬಾದಾಮಿಯನ್ನು ಆಕ್ರಮಿಸಲು ಸೇನೆಯನ್ನು ಕಳುಹಿಸಿದ.
ಕ್ರಿಸ್ತಶಕ 642ರಲ್ಲಿ ಬಾದಾಮಿ ಪಲ್ಲವರ ವಶವಾಯಿತು. ಇಮ್ಮಡಿ ಪುಲಕೇಶಿ ಯುದ್ಧರಂಗದಲ್ಲೇ ಪ್ರಾಣಬಿಟ್ಟ. ಇದರಿಂದ ಬಾದಾಮಿ ಚಾಳುಕ್ಯರ ರಾಜ್ಯದಲ್ಲಿ ಉಂಟಾದಂತಹ ಅನಾಯಕತ್ವ ಮುಂದೆ 15 ವರ್ಷಗಳ ಕಾಲ ಮುಂದುವರಿಯಿತು. ನರಸಿಂಹವರ್ಮ ಬಾದಾಮಿಯನ್ನು ಗೆದ್ದ ನಂತರ ವಾತಾಪಿಕೊಂಡನ್ ಎಂಬ ಬಿರುದನ್ನು ಒಳಗೊಂಡ ಶಾಸನವನ್ನು ಅಲ್ಲಿ ಹಾಕಿಸಿದ. ಸಿಂಹಳದ ಮೇಲೆ 2 ಬಾರಿ ದಂಡಯಾತ್ರೆಯನ್ನು ಕೈಗೊಂಡು ವಿಜಯವನ್ನು ಸ್ಥಾಪಿಸಿದ. ಇದು ಅವನ ಮತ್ತೊಂದು ಮಹತ್ತರವಾದಂತಹ ಸಾಧನೆ. ಸಿಂಹಳದ ಪದಚ್ಯುತ ರಾಜಕುಮಾರ ಮಾನವರ್ಮನನ್ನು ಪುನಃ ಅಧಿಕಾರದಲ್ಲಿ ಪ್ರತಿಷ್ಠಾಪಿಸಿದ. ಇದನ್ನು ಬೌದ್ಧ ಕೃತಿ ಮಹಾವಂಶ ತಿಳಿಸುತ್ತದೆ. ನರಸಿಂಹವರ್ಮನ ಕಾಲದಲ್ಲಿ ಚೀನಾದ ಪ್ರಸಿದ್ಧ ಯಾತ್ರಿಕ ಹುಯಾನ್ಸ್ತಾಂಗ್ಸ್ ಕಾಂಚಿ ನಗರಕ್ಕೆ ಭೇಟಿ ನೀಡಿದ್ದ. ಇವನು ಕಾಂಚಿ ನಗರ ಮತ್ತು ತೊಂಡೈಮಂಡಲದ ಬಗ್ಗೆ ಸವಿರವಾದಂತಹ ವರದಿಯನ್ನು ಕೊಡುತ್ತಾನೆ. ಇಲ್ಲಿ ಸಾವಿರಾರು ಬೌದ್ಧರು ಹಾಗೂ ದಿಗಂಬರ ಜೈನರಿದ್ದರೆಂದು ತಿಳಿಸುತ್ತಾನೆ. ನರಸಿಂಹವರ್ಮ ತಂದೆಯಂತೆ ಕಲೆಗೆ ವಿಶೇಷವಾದಂತಹ ಪ್ರೋತ್ಸಾಹವನ್ನು ನೀಡಿದ್ದ. ಮಹಾಬಲಿಪುರಂನಲ್ಲಿ ಹೆಬ್ಬಂಡೆಗಳಿಂದ ಕೊರೆದ ರಥಗಳೆಂಬ ದೇವಾಲಯವನ್ನು ನಿರ್ಮಿಸಿದ್ದ. ಈ ನಗರವನ್ನು ಪ್ರಸಿದ್ಧ ಕಲಾಕೇಂದ್ರವನ್ನಾಗಿ ಮಾಡಿದ. ಈ ನಗರದ ಸ್ಥಾಪಕ ಇವನಲ್ಲವೆಂಬುದು ಅರಿಯಬೇಕಾದಂತಹ ಸಂಗತಿ. ಇದರ ಮೊದಲನೇ ಹೆಸರು ಜಲಶಾಯನ. ಆಳ್ವರರ ಪಶುರಾಂಗಳಲ್ಲಿ ಈ ಸ್ಥಳವನ್ನು ಮೈಲಿ ಎಂದು ಕರೆದಿದ್ದೆ. ಅನಂತರ ಇದು ಮಹಾಬಲಿಪುರಂ ಆಗಿದೆ. ಇದರಲ್ಲಿ 5 ಪಂಚಪಾಂಡವರ ರಥಗಳು ಇವನ ಕೊಡುಗೆಗಳು. ಇವುಗಳಿಗೂ ಮಹಾಭಾರತದ ಪಂಚಪಾಂಡವರಿಗೂ ಸಂಬಂಧವಿಲ್ಲ. ಇವುಗಳನ್ನು ಆ ಹೆಸರಿನಿಂದ ಆಕಸ್ಮಿಕವಾಗಿ ಕರೆದಿರಬಹುದಾದಂತಹ ಸಾಧ್ಯತೆಯೂ ಇದೆ. ಬಂಡೆಗಳಲ್ಲಿ ವಾಸ್ತುಕೃತಿಗಳನ್ನು ಅಪೂರ್ವವಾಗಿ ಸಂಯೋಜಿಸಿ ಕೆತ್ತಲಾಗಿದೆ. ಇದಕ್ಕೆ ಇನ್ನೆರಡನ್ನು ಸೇರಿಸಿ ಪಾಶ್ಚಾತ್ಯ ವಿದ್ವಾಂಸರು 7 ಪಗೋಡಗಳೆಂದು ಕರೆದಿದ್ದಾರೆ. ಕ್ರಿಸ್ತಶಕ 670ರಲ್ಲಿ ನರಸಿಂಹವರ್ಮನ ಮರಣದ ನಂತರ ಅವನ ಮಗ ಎರಡನೇ ಮಹೇಂದ್ರವರ್ಮ ರಾಜನಾಗಿ 2 ವರ್ಷಗಳ ಕಾಲ ಅಧಿಕಾರದಲ್ಲಿದ್ದ. ಅವನ ಆಳ್ವಿಕೆ ಗಮನಾರ್ಹವಾದುದಲ್ಲ. ಅವನ ಮಗ ಪರಮೇಶ್ವರವರ್ಮ ಮುಂದಿನ ಪಲ್ಲವರ ರಾಜನಾದ. ಪರಮೇಶ್ವರವರ್ಮನ ಕಾಲದಲ್ಲಿ ಪಲ್ಲವ ಚಾಳುಕ್ಯ ಹಗೆತನ ಮತ್ತೊಮ್ಮೆ ಮರುಕಳಿಸಿ ಮುಂದುವರಿಯಿತು. ಇದೇ ವೇಳೆಗೆ ಚಾಳುಕ್ಯರ ಚಕ್ರವರ್ತಿ ಒಂದನೇ ವಿಕ್ರಮಾದಿತ್ಯ ಅಧಿಕಾರಕ್ಕೆ ಬಂದಿದ್ದ. ತಂದೆಯ ಸಾವಿಗೆ ಕಾರಣರಾದ ಹಾಗೂ ಬಾದಾಮಿ ನಗರವನ್ನು ನಾಶ ಮಾಡಿದಂತಹ ಪಲ್ಲವರ ವಿರುದ್ಧ ಯುದ್ಧವನ್ನು ಆರಂಭಿಸಿದ. ಕ್ರಿಸ್ತಶಕ 674ರ ಗದ್ವಾಲ್ ತಾಮ್ರಶಾಸನಗಳು ಚಾಳುಕ್ಯರ ಅರಸ ವಿಕ್ರಮಾದಿತ್ಯ ಪಲ್ಲವರ ಮೇಲೆ ದಂಡೆತ್ತಿ ಹೋಗಿ ಕಾಂಚೀ ನಗರವನ್ನು ಆಕ್ರಮಿಸಿದನೆಂದು, ಮಾಮಲ ವಂಶವನ್ನು ನಾಶ ಮಾಡಿದನೆಂದು ತಿಳಿಸುತ್ತದೆ. ಇವನು ಕಾವೇರಿ ನದಿ ದಂಡೆಯ ಮೇಲಿರುವ ಉರಗುಪುರ ಅಥವಾ ಉರೆಯೂರ್ನಲ್ಲಿ ಠಾಣ್ಯವನ್ನು ಹೂಡಿದನು. ಆದರೆ ಪಲ್ಲವರ ಶಾಸನಗಳು ಇದಕ್ಕೆ ತದ್ವಿರುದ್ಧವಾದಂತಹ ಮಾಹಿತಿಯನ್ನು ನೀಡುತ್ತದೆ.
ಪರಮೇಶ್ವರವರ್ಮನ ಕೂರುಂ ತಾಮ್ರಪಟವು ವಿಕ್ರಮಾದಿತ್ಯನ ಬೃಹತ್ ಸೇನೆಯನ್ನ ಲಾಗುಡಿ ಅಂದರೆ ತಿರುಚನಾಪಳ್ಳಿ ಜಿಲ್ಲೆಯ ಹತ್ತಿರವಿರುವ ಪೆರುಳನಲ್ಲೂರಿನಲ್ಲಿ ನಡೆದಂಥ ಯುದ್ಧದಲ್ಲಿ ಅವನನ್ನು ಸೋಲಿಸಿದನೆಂದು ತಿಳಿಸುತ್ತದೆ. ಈ ವೈರಾಧ್ಯದ ಹೇಳಿಕೆ ಏನೇ ಇರಲಿ, ಪರಮೇಶ್ವರವರ್ಮ ವಿಕ್ರಮಾದಿತ್ಯನಿಂದ ಸಂಕಷ್ಟಕ್ಕೆ ಗುರಿಯಾದುದು ನಿಚ್ಚಳವಾದಂತಹ ಸಂಗತಿ. ಪರಮೇಶ್ವರವರ್ಮ ಮಹಾನ್ ಶಿವಭಕ್ತ ಹಾಗೂ ಹಲವಾರು ಶಿವಾಲಯಗಳನ್ನು ನಿರ್ಮಿಸಿದ್ದ. ಮಹಾಬಲಿಪುರಂನಲ್ಲಿ ಗಣೇಶಾಲಯವನ್ನು ಕಟ್ಟಿಸಿದ್ದ. ಕ್ರಿಸ್ತಶಕ 691ರಲ್ಲಿ ಪರಮೇಶ್ವರವರ್ಮನ ನಂತರ ಎರಡನೇ ನರಸಿಂಹರಾಜವರ್ಮ ಅಧಿಕಾರಕ್ಕೆ ಬಂದ. ಇವನು ಪಲ್ಲವ ವಂಶದಲ್ಲೇ ಸುಪ್ರಸಿದ್ಧನಾದಂತಹ ಅರಸ. ಇವನು ತನ್ನ ಉಪನಾಮವಾದ ರಾಜಸಿಂಹ ಎಂಬ ಹೆಸರಿನಿಂದಲೇ ಪ್ರಖ್ಯಾತನಾಗಿದ್ದಾನೆ. ಇವನ ಆಳ್ವಿಕೆ ಬಹು ಶಾಂತವಾಗಿತ್ತು. ಆದರೂ ರಾಜಸಿಂಹನು ಹೋರಾಟ ನಡೆಸದೇ ಇರಲಿಲ್ಲ. ಇವನು ಕಳಬ್ಬರನ್ನ ಹತ್ತಿಕ್ಕಿದ. ಚಾಳುಕ್ಯರ ಪ್ರಖ್ಯಾತ ಚಕ್ರವರ್ತಿಗಳಾದಂತಹ ವಿನಯಾದಿತ್ಯ ಮತ್ತು ವಿಜಯಾದಿತ್ಯ ಇವನ ಸಮಕಾಲೀನರು. ಆದರೂ ಪಲ್ಲವರು ಮತ್ತು ಚಾಳುಕ್ಯರ ಹಗೆತನ ಈ ಕಾಲದಲ್ಲಿ ವಿರಾಮವನ್ನು ದೊರೆತಿತ್ತು. ಇವನೂ ಸಹ ಪಲ್ಲವರ ಇತರೆ ಅರಸರಂತೆ ಬಿರುದುಗಳ ಪ್ರಿಯನಾಗಿದ್ದ. ಶಂಕರ ಭಕ್ತ, ಆಗಮಪ್ರಿಯ ಹೀಗೆ ಮುಂತಾದ 250 ಬಿರುದುಗಳನ್ನು ಹೊಂದಿದ್ದ. ದಶಕುಮಾರ ಚರಿತ ಕೃತಿಯನ್ನು ಬರೆದಂತಹ ಕವಿ ದಂಡಿ ಕೆಲಕಾಲ ಇವನ ಆಸ್ಥಾನದಲ್ಲಿದ್ದನು. ಎರಡನೇ ನರಸಿಂಹವರ್ಮನ ಮರಣದ ನಂತರ ಅವನ ಇನ್ನೊಬ್ಬ ಮಗ ಎರಡನೇ ಪರಮೇಶ್ವರವರ್ಮ ಅಧಿಕಾರಕ್ಕೆ ಬಂದ. ಇವನು ಅಧಿಕಾರದಲ್ಲಿದ್ದಿದ್ದು ಕೆಲಕಾಲ ಮಾತ್ರ. ಇವನ ಆಳ್ವಿಕೆಯ ಕೊನೆಕಾಲದಲ್ಲಿ ಬಾದಾಮಿ ಚಾಳುಕ್ಯರ ಯುವರಾಜ ಎರಡನೇ ವಿಕ್ರಮಾದಿತ್ಯನ ದಾಳಿಗಳು ಪ್ರಾರಂಭವಾದವು. ಈ ವೇಳೆಗೆ ಗಂಗರ ಆಕ್ರಮಣವು ಆರಂಭವಾಯಿತು. ಪರಮೇಶ್ವರವರ್ಮ ಗಂಗರೊಂದಿಗೆ ಹೋರಾಡುತ್ತಾ ಮಡಿದಿರಬೇಕು. ಎರಡನೇ ನರಸಿಂಹವರ್ಮ ಮೃತನಾದಾಗ ಅವನ ಮಗ ಚಿತ್ರಮಾಯ ಕಿರಿಯ ವಯಸ್ಸಿನವನು. ಆಸ್ಥಾನದ ಗಣ್ಯರು ಮತ್ತು ಜನತೆ ಹಿರಣ್ಯವರ್ಮನ ಮಗ ಎರಡನೇ ನಂದಿವರ್ಮನನ್ನ ಪಲ್ಲವರ ಅರಸನಾಗಿ ನೇಮಿಸಿದರು. ಇವನು ಸಿಂಹವಿಷ್ಣುವಿನ ವಂಶಕ್ಕೆ ಸೇರಿದವನೇ. ಇವನು ಸಿಂಹವಿಷ್ಣುವಿನ ಸೋದರ ಭೀಮವರ್ಮನ ತಲೆಮಾರಿನವನು. ಕೆಲ ಇತಿಹಾಸಕಾರರು ನಂದಿವರ್ಮ ಪಲ್ಲವರ ಸಿಂಹಾಸನವನ್ನು ಅಪಹರಿಸಿದನೆಂದು ಭಾವಿಸುತ್ತಾರೆ. ಇದು ಸೂಕ್ತವೆನಿಸದು. ಪರಮೇಶ್ವರವರ್ಮನ ನಂತರ ರಾಜಕೀಯ ಶೂನ್ಯತೆ ಉಂಟಾದಂತೆ ಜನರು ಮತ್ತು ದಾಯಾದಿ ನಂದಿವರ್ಮನನ್ನು ಮುಂದಿನ ಉತ್ತರಾಧಿಕಾರಿಯನ್ನಾಗಿ ಆಯ್ಕೆ ಮಾಡಿದರು. ಇದರಿಂದ ಅವನು ಪಲ್ಲವರ ಅಧಿಕಾರವನ್ನು ಅಪಹರಿಸಿದನೆಂಬುದು ಸಮಂಜಸವಾಗುವುದಿಲ್ಲ. ಇವನು ಅಧಿಕಾರಕ್ಕೆ ಬಂದಾಗ ಇವನಿಗೆ 12 ವರ್ಷ ವಯಸ್ಸು. ಮುಂದೆ 65 ವರ್ಷಗಳ ಕಾಲ ರಾಜ್ಯವನ್ನಾಳಿದ. ಇವನ ನಂತರ ದಂತಿವರ್ಮನ್, ಮೂರನೇ ನಂದಿವರ್ಮನ್, ನೃಪತುಂಗವರ್ಮನ್ ಆಳ್ವಿಕೆ ಮಾಡಿದರು. ಈ ಮನೆತನದ ಕೊನೆಯ ದೊರೆ ಅಪರಾಜಿತವರ್ಮನನ್ನು ಚೋಳರ ಒಂದನೇ ಆದಿತ್ಯ ಚೋಳ ಸೋಲಿಸಿದನು.